ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ತುಂಬ ಜನ ಬೇರೆ ಬೇರೆ ಲೆವೆಲಲ್ಲೆಲ್ಲ ಹೋರಾಟ ಮಾಡಿದ್ದಾರೆ. ಸೊ ಆಗ ಅದು ಇಷ್ಟೊಂದು ವೈರಲ್ ಆಗಿರಲಿಲ್ಲ. ಏನಕ್ಕೆ ಅಂದರೆ ಯಾರಿಗೂ ಇಷ್ಟೊಂದು ಗೊತ್ತಿರಲಿಲ್ಲ ಏನಾಗ್ತಿದೆ ಅಲ್ಲಿ, ಏನು ನಡೆದಿದೆ ಅಲ್ಲಿ ಅಂತ. ಬಟ್ ಈಗ ಪ್ರೆಸೆಂಟ್ ಒಂದು ವೀಕಿಂದ, ಒಂದು ವೀಕ್ ಅಥವಾ ಒಂದು 10 ಡೇಸಿಂದ ಸೊ ಯಾವಾಗ ವಿಡಿಯೋ ವೈರಲ್ ಆಗಿ ಸ್ಟಾರ್ಟ್ ಆಯಿತು, ಅವಾಗೇ ತುಂಬ ಜನಕ್ಕೆ ಗೊತ್ತಾಗಿರೋದು ಇಲ್ಲಿ ಈ ಥರ ಎಲ್ಲ ಒಂದು ಘಟನೆಗಳು ನಡೆದಿದೆ, ಅಲ್ಲಿ ಯಾರು ಮಾಡಿರ್ಬೋದು ಈ ಘಟನೆಗಳನ್ನೆಲ್ಲ ಅಂತನ್ನೋದು ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಯಾಕಂತಂದರೆ ಯಾರೂ ಮಾಡಿಲ್ಲದೆ ಇರೋಂಥ ತಪ್ಪುಗಳನ್ನ ಇನ್ಯಾರೋ ಮಾಡಿರೋರ ಮೇಲೆ, ಮಾಡಿಲ್ಲದೆ ಇರೋರ ಮೇಲೆ ಅದನ್ನು ಹಾಕಿ ಮುಚ್ಚಾಕೋದಿದೆಯಲ್ಲ, ಅದು ಇನ್ನೂ ದೊಡ್ಡ ಲೆವೆಲಲ್ಲಿ ಕ್ರೈಮ್ ಅದು. ಯಾಕಂದರೆ ತಪ್ಪು ಮಾಡಿದವ್ರು ಆರಾಮಾಗೇ ಇರ್ತಾರೆ, ತಪ್ಪು ಮಾಡಿಲ್ಲದೆ ಇರೋನು ಅನುಭವಿಸ್ಬೇಕಲ್ಲ ಅದನ್ನು, ಅದು ತುಂಬ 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 ಕಷ್ಟ ಅದು. ಸೊ ಒಂದು ಯೋಚನೆ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಇವಾಗ ನಾವು soujanya ಕೇಸ್ ಒಂದೇ ಅಲ್ಲ, soujanya ಕೇಸ್ ಒಬ್ರಿಗೆ ನ್ಯಾಯ ಸಿಕ್ಬಿಟ್ರೆ ಅದು ಒಂದು ಅರ್ಥ ಇರಲ್ಲ. ಅಲ್ಲಿ ಆಗಿರೋಂಥ ಪ್ರತಿಯೊಂದು ಘಟನೆಗೂ ಒಂದು ಒಳ್ಳೆ ನ್ಯಾಯ ಸಿಗಬೇಕು, ಅಲ್ಲಿ ಯಾರು ಮಾಡಿದಾರೋ ಅವರು ತಕ್ಕ ಶಿಕ್ಷೆ ಆಗಬೇಕು. ಸರಿ, ಸೊ ಯಾಕೆ ಈ ಪ್ರೆಸೆಂಟು ಈ ಒಂದು 10 ಡೇಸಲ್ಲಿ soujanya ಕೇಸು ಇಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ ಅಂತಂದರೆ, ಅಲ್ಲಿ ನಡೀತಿರ್ತಕ್ಕಂಥ ಕ್ರೈಮ್ ಬರೀ ಸೌಜನ್ಯದ ಒಂದೇ ಅಲ್ಲ. ಸೊ ಅಲ್ಲಿ ಇನ್ನೂ ತುಂಬ ಜನರ ಕೊಲೆಗಳಾಗಿದೆ, ತುಂಬ ಜನ ಅಂದರೆ ತುಂಬ ಜನ ಕೊಲೆಗಳಾಗಿದೆ, ಅವ್ರಿಗೆ ಯಾರಿಗೂ ಜಸ್ಟಿಸ್ ಸಿಕ್ಕಿಲ್ಲ. ಸೊ ನನ್ನ ಪ್ರಕಾರ ಅವ್ರಿಗೆಲ್ಲರಿಗೂ ಒಂದೊಳ್ಳೆ ಜಸ್ಟಿಸ್ ಸಿಗಬೇಕು, ಅವ್ರಿಗೆ ಒಂದೊಳ್ಳೆ ನ್ಯಾಯ ಸಿಗಬೇಕು ಅಂತಂದರೆ ಅಲ್ಲಿ ಯಾರು ಏನು ಈ ಕ್ರೌರ್ಯ ಕೆಲಸಗಳನ್ನ ಮಾಡ್ತಿದ್ದಾರೆ ಅವ್ರಿಗೆಲ್ಲರಿಗೂ ತಕ್ಕನೆ ಶಿಕ್ಷೆ ಆಗಲೇಬೇಕು, ದೊಡ್ಡ ಮಟ್ಟದಲ್ಲಿ ಶಿಕ್ಷೆ ಆಗಬೇಕು. ಯಾಕೆಂದರೆ ನಿರಪರಾಧಿಗಳಿಗೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಅವ್ರಿಗೆ ಶಿಕ್ಷೆಗಳು ಕೊಟ್ಟಿದ್ದಾರೆ. ಸೊ ಅಂಥದ್ದೆಲ್ಲ ನೋಡಿದ್ರೆ ಯಾರಿರ್ಬೋದು ಅಲ್ಲಿ ಆ ಮಟ್ಟದಲ್ಲಿ ಮಾಡಿರೋಂಥ ಒಂದು ದೊಡ್ಡ ದೊಡ್ಡ ಕೊಲೆಗಳನ್ನೆಲ್ಲ, ಅಷ್ಟೊಂದು ಕೊಲೆಗಳನ್ನ ಅಲ್ಲಿ ಯಾರು ಮಾಡೋಕ್ಕೆ ಸಾಧ್ಯ? ಅಲ್ಲಿ soujanya ಕೇಸ್ ಆಗಿ ಸುಮಾರು 12-13 ವರ್ಷ ಆಗಿದೆ ಅಂತೆ. ಅವಾಗ ಅಷ್ಟೊಂದು ಡೆವಲಪ್ಮೆಂಟಿಂಗ್ ಇರಲಿಲ್ಲ ಯಾವುದೇ ರೀತಿ, ಯಾವುದು ಎಲ್ಲೋ ಕೆಲವೊಂದಷ್ಟು ಜನರ ಹತ್ರ ಮೊಬೈಲ್ಗಳಿರ್ತಾ ಇತ್ತೇನೋ, ಬಟ್ ಇಷ್ಟೊಂದು ನೆಟ್ಟೆಲ್ಲ ಯಾರಿಗೂ ಅಷ್ಟೊಂದು ಪರಿಚಿತವಾಗಿಲ್ಲ ಆ ಟೈಮ್ಗಳಲ್ಲಿ. ಸೊ ಅಂಥ ಟೈಮ್ಗಳಲ್ಲಿ ಓಕೆ ಈ ಥರ ಎಲ್ಲ ಥ್ರೆಡ್ ಮಾಡಿ ಫ್ಯಾಮಿಲಿಗಳಿಗೆ ಭಯ ಇಕ್ಸಿ ಏನೋ ಒಂದು ಮಾಡಿರ್ತಾರೆ ಅಂತ ಅನ್ಕೋದು. ಬಟ್ ಇವಾಗೂ ಅದು ಮಾಡ್ತಾರೆ ಅಂತಂದರೆ ಯಾವ ಲೆವೆಲಲ್ಲಿ ಅಲ್ಲಿ ಸಿಚುವೇಶನ್ಸ್ ಕ್ರಿಯೇಟ್ ಆಗಿರ್ಬೋದು. ಸೊ ಒಂದು ಯೋಚನೆ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಇವಾಗ ನಾವು soujanya ಕೇಸ್ ಒಂದೇ ಅಲ್ಲ, soujanya ಕೇಸ್ ಒಬ್ರಿಗೆ ನ್ಯಾಯ ಸಿಕ್ಬಿಟ್ರೆ ಅದು ಒಂದು ಅರ್ಥ ಇರಲ್ಲ. ಅಲ್ಲಿ ಆಗಿರೋಂಥ ಪ್ರತಿಯೊಂದು ಘಟನೆಗೂ ಒಂದು ಒಳ್ಳೆ ನ್ಯಾಯ ಸಿಗಬೇಕು, ಅಲ್ಲಿ ಯಾರು ಮಾಡಿದಾರೋ ಅವರು ತಕ್ಕ ಶಿಕ್ಷೆ ಆಗಬೇಕು. ಇವಾಗ ಸಮೀರ್ ಅವರು ಇದೊಂದು ವಿಡಿಯೋ ಮಾಡಿನೇ ಈ ಲೆವೆಲ್ಗೆಲ್ಲ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಕ್ರೈಮ್ಗಳು ನಡೆದಿದೆ ಅಂತ ಗೊತ್ತಾಗಿತ್ತು. ಸಪೋಸ್ ಅವ್ರು ಮಾಡಿಲ್ಲ ಅಂತಂದಿದ್ರೆ ಇನ್ನು ಅದು ಯಾವ ಲೆವೆಲ್ಗೆ ಅಳ್ಳಾಡಿತೈತೋ ನನಗಂತೂ ಗೊತ್ತಿಲ್ಲ. ಇದು ಒಂದು ಕೇಸ್ ಬಗ್ಗೆ ಅವ್ರು ರಿವೀಲ್ ಮಾಡಿಲ್ಲ.
ತುಂಬ ಕೇಸ್ಗಳ ಬಗ್ಗೆ ಹೇಳಿದ್ದಾರೆ. ಸೊ ಅದನ್ನೆಲ್ಲ ನೋಡಿದ್ರೆ ಏನು ಈ ಲೆವೆಲಲ್ಲೆಲ್ಲ ಇದೆಯಾ, ಇಷ್ಟು ಟೆಕ್ನಾಲಜಿಗಳಿದ್ದು ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿದ್ದು, ಪ್ರತಿಯೊಂದಾಗಿರಲಿ, ಸೋಷಿಯಲ್ ಮೀಡಿಯಾ ಆಗಲಿ, ಒಂದು ವಾಟ್ಸಪ್ ಮೆಸೇಜ್ಗಳಿಂದ ಅಥವಾ ಯಾವುದೋ ಒಂದು ಕಾಲ್ ಅಥವಾ ಏನೋ ಎಂಟೈರ್ ಫುಲ್ ಡೀಟೇಲ್ಸ್ ತೆಗಿತಾರೆ. ಸೊ ಅಟ್ ಪ್ರೆಸೆಂಟ್ ಇವಾಗ ದಯವಿಟ್ಟು ಯಾರು ಸಮೀರ್ ಮೇಲೆ ಈ ಥರ ಜಾತಿ ಇದನ್ನ ನೋಡಿ ಧರ್ಮದ ಮೇಲೆ ಅವ್ರನ್ನ ದಯವಿಟ್ಟು ಪೋರ್ಟ್ರೇಟ್ ಮಾಡಬೇಡಿ. ಯಾಕಂದರೆ ಅದು ಧರ್ಮದ ವಿಚಾರವಾಗಲಿ ಅಥವಾ ಜಾತಿ ವಿಚಾರವಾಗಲಿ ಇದರಲ್ಲಿ ಮ್ಯಾಂಡೇಟ್ರಿ ಆಗಲ್ಲ. ಬೇಕಾಗಿರೋದು ಜಸ್ಟಿಸ್ ಅಷ್ಟೇ. ಅದು ಯಾರು ಮಾಡಿದ್ದಾರೆ, ಏನಕ್ಕೋಸ್ಕರ ಅದು ಮಾಡಿದ್ದಾರೆ ಅಂತ ಅನ್ನೋದು ಮೇಯ್ನಾಗಿ ಬೇಕಾಗಿರೋದು. ಮತ್ತು ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು. ಇದೇ ಬಿಟ್ಟರೆ ಇನ್ಯಾವುದು ಯಾರನ್ನು ಅಥವಾ ಬೇರೆ ಥರ ಏನೂ ಇದನ್ನು ಪೋರ್ಟ್ರೇಟ್ ಮಾಡ್ತಿಲ್ಲ. ಇದನ್ನು ಅವನು ಹಿಂದೂ, ಅವ್ನು ಮುಸ್ಲಿಮು, ಅವ್ನು ಕ್ರಿಶ್ಚಿಯನು ಅಂತ ಅನ್ನೋದ್ರ ಮೇಲೆ ಅಳಿಬಾರ್ದು ಇದನ್ನು, ಈ ವಿಚಾರನ ನನ್ನ ಪ್ರಕಾರ. ಯಾಕಂದರೆ ಇದೇ ಮುಸ್ಲಿಮ್ಸ್ ಅವರು ಬೇರೆ ಬೇರೆ ರೀತಿಲೆಲ್ಲ ವೀಡಿಯೋ ಮಾಡಾಕ್ದಾಗ ನಾವು ಅವ್ರು ಹಂಗೆ ಹಿಂಗೆ ಅಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ನಮ್ಮ ಧರ್ಮದ ಬಗ್ಗೆ ಹಂಗೆ ಹಿಂಗೆ ಅಂತ ಅನ್ಕೊಂತೀವಿ. ಸೊ ಇದನ್ನು ನಾವು ಹಂಗೆ ತೊಗೋಬೇಕು. ಇದನ್ನು ಆ ಥರ ತೊಗೊಂಡ್ರೇ ನಮಗೂ ತುಂಬ ಯೂಸ್ಫುಲ್ ಆಗಿದೆ. ಎಲ್ಲ ಯಾರೇ ಆಗಿರಲಿ, ಒಂದು ಅನ್ಯಾಯ ಅಂತ ಬಂತು ಅಥವಾ ಯಾರಿಗೋ ಒಬ್ರಿಗೆ ಅನ್ಯಾಯ ಆಗಿದೆ ಅಂತಂದರೆ ಯಾವ ಧರ್ಮದವ್ರಾದ್ರೇನು ಗುರು, ಎಲ್ಲ ಬಂದು ನಿಂತ್ಕೊಂಡ್ರೆ ಅದಕ್ಕೊಂದು ವ್ಯಾಲ್ಯೂ ಅಂತ ಅನ್ನೋದು, ಅವ್ರಿಗೆ ನ್ಯಾಯ ಸಿಗೋದು. ಸೊ ನನ್ನ ಪ್ರಕಾರ ನ್ಯಾಯ ಸಿಗಬೇಕಾ ಹೊರತು ಇದರಲ್ಲಿ ಜಾತಿ ಧರ್ಮ ಯಾವುದು ತರಬಾರ್ದು ಅಂತ ನಾನು ಅನ್ಕೊತೀನಿ, ಎಕ್ಸ್ಪೆಕ್ಟ್ ಮಾಡ್ತಿರೋದು. ಸೊ ಇದರಲ್ಲಿ ತುಂಬ ಜನ ಯೂಟ್ಯೂಬರ್ಗಳು ಸಮೀರ್ ಅವರು ಸಪೋರ್ಟ್ ಮಾಡ್ತಿದ್ದಾರೆ. ಸೊ ನಾವೇನು ಅನ್ಕೋಬೇಕು ಅಂತಂದರೆ, ಒಳ್ಳೆ ಕೆಲಸ ಮಾಡೋಕೆ ಹೋದವ್ರಿಗೆ ಯಾರಾದರೂ ಬಂದು ಸಪೋರ್ಟ್ ಮಾಡ್ತಾರೆ. ಸೊ ಕೆಟ್ಟ ಕೆಲಸ ಮಾಡೋರ್ಗೆ ಮಾತ್ರನೇ ಕೆಲವೊಬ್ರು ಯಾವುದು ಸಪೋರ್ಟ್ ಸಿಗಲ್ಲ, ಏನೋ ಒಂದು ಮಾಡ್ಬೋದು. ನನ್ನ ಪ್ರಕಾರ ಇನ್ನೂ ತುಂಬ ಜನ ಯೂಟ್ಯೂಬರ್ಸ್ಗಳು, ಮೋಟೋ ವ್ಲಾಗರ್ಸ್ಗಳು, ಸೊ ಇವರೆಲ್ಲ ಅವ್ರ ಪರ ನಿಂತ್ಕೊಂಡು ಮಾತಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಇವತ್ತಿನ ದಿನದಲ್ಲಿ ಇವರೇನೋ ಒಂದು ವೈರಲ್ ಮಾಡಿದ್ರು ಅಂತ ನಾವು ಸುಮ್ಮನೆ ಬಿಟ್ಬಿಟ್ರೆ ಅವ್ರ ಪರವಾಗಿ ಮುಂದೆ ಧ್ವನಿ ಎತ್ತಂಥವರು ತುಂಬ ಜನ ಕಡಿಮೆ ಆಗ್ಬಿಡ್ತಾರೆ. ಅನ್ಯಾಯದ ಪರ ಧ್ವನಿ ಎತ್ತಬೇಕು ಹೊರತು ಅನ್ಯಾಯ ನಡೀತಿದೆ ಅಂತ ಸುಮ್ಮನೆ ಆಗ್ಬಿಡ್ಬಾರ್ದು. ಸೊ ನನ್ನ ಪ್ರಕಾರ ಸಮೀರ್ ಅವ್ರಿಗೆ ತುಂಬ ಜನ ಯೂಟ್ಯೂಬರ್, ಮೋಟೋ ವ್ಲಾಗರ್ಗಳು ಯಾರ್ಯಾರು ವ್ಲಾಗ್ ಮಾಡ್ತಾರೆ, ಸೊ youtube ಕಡೆಯಿಂದ ಆಗಿರಲಿ, ಇನ್ಸ್ಟಾಗ್ರಾಮ್ ಕಡೆಯಿಂದ ಆಗಲಿ, ಯಾರ್ಯಾರು ಪೇಜ್ ಕ್ರಿಯೇಟ್ ಮಾಡಿಕೊಂಡು ಎಲ್ಲ ಮಾಡ್ತಿದ್ದಾರೆ. ಸೊ ದಯವಿಟ್ಟು ಅವ್ರ ಬಗ್ಗೆ ಮಾತಾಡಿ, ಅವ್ರ ಸಪೋರ್ಟು ನಿಂತ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ. So thanks for watching. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಯಾರು ಕೆಟ್ಟ ಕೆಟ್ಟದಾಗಂತೂ ಕಮೆಂಟಾಗಿ ಮತ್ತು ಇದನ್ನು ವೈರಲ್ ಮಾಡಿಬಿಡಿ.
ಸಮೀರ್ ಮಾಡಿರೋದು ತುಂಬ ಒಳ್ಳೆ ಕೆಲಸನೇ. ಯಾವುದೇ ಧರ್ಮ ಆಗಿರಲಿ, ಯಾವುದೇ ಜಾತಿ, ಅಲ್ಲೇನೋ ತಪ್ಪು ನಡೀತಿದೆ ಅಂತಂದಾಗ ಅದನ್ನು ಹೈಲೈಟ್ ಮಾಡೋದು ತುಂಬ ಮುಖ್ಯ. ಏನಕ್ಕೆ ಅಂತಂದರೆ ನಾಲ್ಕು ಜನಕ್ಕೆ ಗೊತ್ತಾದಾಗಲೇ ಅಲ್ಲಿ ಏನು ನಡೀತಿದೆ ಅಥವಾ ಅಲ್ಲಿ ಏನು ಆಗ್ತಿದೆ ಅಂತ ಗೊತ್ತಾಗೋದು. ಸೊ ನನ್ನ ಪ್ರಕಾರ ಇದು ತುಂಬ ಬೆಟರ್ ಆಪ್ಷನ್. YouTube ಅಂತ ಅನ್ನೋದು ನಮಗೆ ಇವಾಗ ಎಲ್ಲರಿಗೂ ದುಡ್ಡು ಮಾಡೋದು ಒಂದೇ ಇಂಪಾರ್ಟೆಂಟ್ ಆಗಿರಲ್ಲ. ದುಡ್ಡು ಮಾಡೋರು ಬೇರೆ ಬೇರೆ ಥರನೇ ದುಡ್ಡು ಮಾಡ್ತಿರ್ತಾರೆ. ಸೊ ಕೆಲವೊಂದಷ್ಟು ಜನ ಹಾಕಿದ್ರು ಒಂದು 5 ಲಕ್ಷ ಆಗೋಯ್ತು, 6 ಲಕ್ಷ ಆಗೋಯ್ತು ಗುರು. 5 ಲಕ್ಷ 6 ಲಕ್ಷ ಅಲ್ಲ, ಮನೆ ಆ ಪ್ರಾಬ್ಲಮ್ಗಳು ಆಗ್ತಿರೋ ಅಂಥ ಫೇಸ್ ಮಾಡಿರೋಂಥ ಫ್ಯಾಮಿಲಿಗಳು ನೋಡಿಕೊಂಡ್ರೆ 5 ಲಕ್ಷ ಅಲ್ಲ 10 ಲಕ್ಷ ಕೊಟ್ಟರು ಅವ್ರಿಗೆ ಸಮಾಧಾನ ಆಗಲ್ಲ. ಅಷ್ಟು ಪ್ರಾಬ್ಲಮ್ಸ್ಗಳಿದೆ. ಅಷ್ಟು ಕಳ್ಕೊಂಡಿರೋರ ಕಷ್ಟ ಏನಂತ ಆ ಕಳ್ಕೊಂಡಿರೋರು ಮಾತ್ರನೇ ಗೊತ್ತು. ಮಧ್ಯಾಹ್ನ ಬೆಳಿಗ್ಗೆ ಹೋದ ಮಗಳು ಮಧ್ಯಾಹ್ನ ಮನೆಗೆ ಬರಲ್ಲ ರಿಟರ್ನು ಅಂತಂದಾಗ ಆ ತಂದೆ ತಾಯಿಗೆ ಎಷ್ಟು ಕಷ್ಟ ಆಗಿರಲ್ಲ. ಸೊ ಆ ಕಷ್ಟದ ನೋಡಿದ್ರೆ ಆ ದುಡ್ಡು ಅಥವಾ 5 ಲಕ್ಷ 10 ಲಕ್ಷ ಏನು ಮ್ಯಾಂಡೇಟ್ರಿ ಆಗಲ್ಲ ನನ್ನ ಪ್ರಕಾರ. ಪ್ರತಿಯೊಬ್ಬ ಯೂಟ್ಯೂಬರ್ಗಳು ಅಷ್ಟೇ, ದಯವಿಟ್ಟು ಸಮೀರ್ ಅವ್ರ ಪರವಾಗಿ ನಿಂತ್ಕೊಂಡು ಮಾತಾಡಿ. ಯಾಕೆ ಅಂತಂದರೆ ಈಗಲೇ ಪಾಪ ಅವರು ತುಂಬ ಥ್ರೆಡ್ಸ್ ಕಾಲ್ಸ್ ಬರ್ತಿದೆ, ತುಂಬ ಭಯ ಇಕ್ಸ್ತಿದ್ದಾರೆ ಅಂತಂತ ಹೇಳಿದ್ರೆ, ಇಷ್ಟು ಡೆವಲಪ್ಮೆಂಟ್ ಆಗಿರೋ ನಮ್ಮ ದೇಶದಲ್ಲಿ ಈಗಲೂ ಸಹ ಈ ಥರ ಥ್ರೆಡ್ ಕಾಲ್ಗಳು ಮಾಡ್ತಾರೆ ಅಂತಂದರೆ ನಾನು ನಂಬೋಕ್ಕೆ ಆಗಲ್ಲ ಅದನ್ನು. ಯಾಕಂದರೆ ಒಂದು ಫೋನ್ ಕಾಲ್ ಅನ್ನೋ ನಂಬರಿಂದ ಒಂದು ಫೋನ್ ಕಾಲ್ ಬಂದ್ರೇ ಎಲ್ಲಿಂದ ಬಂತು, ಯಾರು ಮಾಡಿದ್ರು, ಏನು ಎತ್ತ ಅಂತ ಕಂಡುಹಿಡಿತಾರೆ. ಈಗ ಅಷ್ಟು ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆ ನಮ್ಮ ದೇಶದಲ್ಲಿ. ಅಷ್ಟೆಲ್ಲ ಗೊತ್ತಿದ್ರೂ ಥ್ರೆಡ್ ಕಾಲ್ಗಳು ಮಾಡಿ ಅವ್ರಿಗೆ ಭಯ ಇಕ್ಸ್ತಾರೆ ಅಂತಂದರೆ ಮುಂದೊಂದು ದಿನ ಇದನ್ನ ಇಲ್ಲಿಗೆ ಬಿಟ್ಟರೆ ಮುಂದೊಂದು ದಿನ ಯಾರೂ ಅನ್ಯಾಯದ ಪರವಾಗಿ ಹೋರಾಡಲ್ಲ. ಆ ಥರ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗುತ್ತೆ ಮುಂದೆ ಒಂದಿನ. ಸೊ ನನ್ನ ಪ್ರಕಾರ ಇವಾಗ ಅವ್ರು ಸ್ಟ್ಯಾಂಡ್ ಮಾಡಿ ನಾವು ಅವ್ರ ಪರ ನಿಂತ್ಕೊಂಡು ಮಾತಾಡೋದು ತುಂಬ ಒಳ್ಳೆ ಕೆಲಸ. ಯಾಕೆಂತಂದರೆ ಇಷ್ಟು ವರ್ಷ ಸಿಗದೇ ಇರೋ ನ್ಯಾಯ ಅಟ್ಲೀಸ್ಟ್ ಇವಾಗಲಾದ್ರೂ ನ್ಯಾಯ ಸಿಗಬೇಕು. ಯಾರ್ಯಾರು ನಿರಪರಾಧಿಗಳು ಅಪರಾಧಿತ ಸ್ಥಾನದಲ್ಲಿ ನಿಂತ್ಕೊಂಡು ಶಿಕ್ಷೆಗಳು ಅನುಭವಿಸಿದಾರೆ ಅವ್ರಿಗೆಲ್ಲ ಇವಾಗ ನ್ಯಾಯ ಸಿಗಬೇಕು. ಸೊ ನನ್ನ ಪ್ರಕಾರ ಅದು ತುಂಬ ದೂರದಲ್ಲಿಲ್ಲ ಅಂತ ಅನಿಸುತ್ತೆ. ಸಮೀರ್ ಅವರ ಧೈರ್ಯನ ಮೆಚ್ಚಲೇಬೇಕು. ಯಾಕೆಂದರೆ ಈ ಲೆವೆಲಲ್ಲಿ ದೊಡ್ಡದಾಗಿ ಥ್ರೆಡ್ ಆಗುತ್ತೆ ಅನ್ನೋದು ಗೊತ್ತಿದ್ರು ಜೇನುಗೂಡು ಕೈ ಹಾಕೋರು ಅಂತಂದರೆ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ಬೇಕು ಅವ್ರನ್ನ, ಅವ್ರ ಧೈರ್ಯಕ್ಕೆ. ಸೊ ತಲೆ ಕೆಡಿಸ್ಕೋಬೇಡಿ ಸಮೀರ್ ಅವರೇ. ಇಡೀ ಕರ್ನಾಟಕದ ಜನತೆ ಅಲ್ಲ, ಇಡೀ ಎಂಟೈರ್ ದೇಶದನೇ ನಿಮ್ಮ ಜೊತೆ ಇರುತ್ತೆ. ಸೊ ನ್ಯಾಯದ ಪರವಾಗಿ ಯಾರೇ ತಲೆ ಎತ್ತಿದ್ರು 100% ಎಲ್ಲರ ಸಪೋರ್ಟ್ ಅವ್ರಿಗಿದ್ದೇ ಇರುತ್ತೆ. ಸೊ ಸಮೀರ್ ಅವ್ರಿಗೆ ಈ ಲೆವೆಲಲ್ಲಿ ಸಪೋರ್ಟ್ ಸಿಗ್ತಿರೋದಕ್ಕೆ ಮೇಯ್ನ್ ಕಾರಣ ಬಂದ್ಬಿಟ್ಟು ಅವ್ರು ಹೇಳಿರೋವಂಥದ್ದು ಪ್ರತಿಯೊಂದು ವರ್ಡ್ಸು ಪ್ರತಿಯೊಂದು ಪಾಯಿಂಟ್ಸು ಕೂಡ ಪಿನ್ ಟು ಪಿನ್ ಎಳೆ ಮಗು ಕೂಡ ಅರ್ಥ ಆಗಬೇಕು, ಆ ಲೆವೆಲಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ನನ್ನ ಪ್ರಕಾರ ಜನಗಳು ಅವರು ಹೇಳಿರ್ತಕ್ಕಂಥದ್ದನ್ನು ಒಂದು ಯಾವುದೋ ಒಂದು ಕಮ್ಯುನಿಟಿಗೋಸ್ಕರ ಅಥವಾ ಯಾವುದೋ ಒಂದು ಕುಟುಂಬನ ಬ್ಲೇಮ್ ಮಾಡಿದ್ದಾರೆ ಅಂತ ಇದರಲ್ಲಿ ಎಲ್ಲೂ ಕಾಣಿಸಲ್ಲ, ಅಥವಾ ಯಾರೋ ಒಬ್ಬರನ್ನ ಪಾಯಿಂಟ್ ಔಟ್ ಮಾಡ್ಕೊಂಡು ಮಾಡಿದ್ದಾರೆ ಅಂತಂದ ಎಲ್ಲೂ ಆ ವಿಡಿಯೋದಲ್ಲಿ ನನ್ನ ಪ್ರಕಾರ ಕಾಣಿಸಲ್ಲ. ಯಾಕಂತಂದರೆ ಅವ್ರು ಎಕ್ಸ್ಪ್ಲೈನ್ ಮಾಡಿರೋ ರೀತಿ ಆ ಲೆವೆಲಲ್ಲಿದೆ. ಸೊ ಜನಗಳಿಗೆ ಅದು ಇಷ್ಟ ಆಗಿರಲ್ಲ ಅಂತಂದಿದ್ರೆ ಅದು ಈ ಲೆವೆಲ್ಗೆ ವೈರಲ್ ಆಗ್ತಾ ಇರಲಿಲ್ಲ. ಅಥವಾ ಅದರಲ್ಲಿ ಏನೂ ಇಲ್ಲ ಅಂತಂದಿದ್ರೆ ಯಾರನ್ನೋ ಒಬ್ಬರನ್ನ ಪಾಯಿಂಟ್ ಔಟ್ ಮಾಡ್ತಿದ್ದಾರೆ, ಅಥವಾ ಆ ಕ್ಷೇತ್ರನೇ ಅವರು ತುಂಬ ಕೆಟ್ಟದಾಗಿ ತೋರಿಸಿದ್ದಾರೆ, ಅಥವಾ ಅಲ್ಲಿಗೆ ಯಾರಿಗೂ ಹೋಗಬಾರ್ದು ಅನ್ನೋ ರೀತಿಲಿ ವೀಡಿಯೋ ಮಾಡಿದ್ದಾರೆ ಅನ್ನೋ ಲೆವೆಲಲ್ಲಿ ಇತ್ತು ಅಂತಂದರೆ ನನ್ನ ಪ್ರಕಾರ ಆ ವಿಡಿಯೋ ಅಷ್ಟು ವೈರಲ್ ಆಗ್ತಾ ಇರಲಿಲ್ಲ. ಅಲ್ಲಿ ಅವ್ರಿಗೆ ಕೇಳಿರೋದೇನು, ಈ ಕುಟುಂಬಗಳಿಗೆ ಇಷ್ಟೆಲ್ಲ ಅನ್ಯಾಯ ಆಗಿದೆ, ಸೊ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು ಇಷ್ಟೊಂದೆಲ್ಲ ಇದೆ, ಆದರೂ ಅಲ್ಲಿ ಯಾರಿಗೂ ನ್ಯಾಯ ಸಿಕ್ಕಿಲ್ಲ ಅನ್ನೋದ್ರ ಬಗ್ಗೆನೇ ಅವರು ಎಕ್ಸ್ಪ್ಲೈನ್ ಮಾಡಿರೋದು. ಸೊ ನನ್ನ ಪ್ರಕಾರ ಇದು ತುಂಬ ಮೆಚ್ಚಲೇಬೇಕಾದಂಥ ವಿಷಯ ಇದು.